ಎಲ್ಲರಿಗೂ ನಮಸ್ತೆ. ಇಂದು ನಾವು ಇತಿಹಾಸದ ಭಾಗ ಮೂರು ಅಂಡ್ ಫೈನಲ್ ಇವತ್ತು ಇಲ್ಲಿಗೆ ಇತಿಹಾಸನ ಮುಗಿಸ್ಬಿಡ್ತೀನಿ. ಈಗಾಗಲೇ ಭಾಗ ಒಂದು ಭಾಗ ಎರಡನ್ನು ಮಾಡಿದ್ದೀನಿ. Please check my channel. And ನೀವು ಇಷ್ಟನ್ನ ಓದಿದ್ರೆ ಪ್ರೀವಿಯಸ್ ಇಯರಲ್ಲಿ ಏನೇನು ಕ್ವಶನ್ನ ಕೇಳಿದರೆ you can score good marks in social. ಇತಿಹಾಸದಲ್ಲಿ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ನೋಡಿ, ನೆಕ್ಸ್ಟ್ ಚಾಪ್ಟರ್ is ಸ್ವತಂತ್ರೋತ್ತರ ಭಾರತ. ಸ್ವತಂತ್ರೋತ್ತರ ಭಾರತ ಇದರಲ್ಲಿ ಒಂದು ವರ್ಡ್ ಆನ್ಸರ್ ಏನಂತ ಕೇಳಿದಾನೆ, ಭಾರತ ಸಂವಿಧಾನ ಜಾರಿಗೆ ಬಂದದ್ದು ಯಾವಾಗ? ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತರ ಜಾರಿಗೆ ಬಂತು. ಸೊ ಇದನ್ನ ಅಂಗೀಕಾರ ಮಾಡಿದ್ದು ಯಾವಾಗ? ಅಂಗೀಕಾರ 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 ಮಾಡಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರ ಮಾಡ್ತಾರೆ. ಆಯ್ತಾ? ಸೊ ನೆಕ್ಸ್ಟ್, ಗೋವಾ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾದದ್ದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ಇಪ್ಪತ್ತೈದನೇ ರಾಜ್ಯ ಇಪ್ಪತ್ತೈದನೇ ರಾಜ್ಯ ಗೋವಾ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಆಗುತ್ತೆ. ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದ ವರ್ಷ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ವಿಶಾಲ ಮೈಸೂರು ಅಂತ ನಾಮಕರಣ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಅಂತ ನಾಮಕರಣ ಮಾಡ್ತಾರೆ. ಪುಟ್ಟಿ ಶ್ರೀರಾಮುಲು ಆಂಧ್ರ ಪ್ರದೇಶದಲ್ಲಿ ಉಪವಾಸ ಮಾಡಲು ಕಾರಣ ಪ್ರತ್ಯೇಕ ರಾಜ್ಯವಾರು ರಾಜ್ಯ ಬಯಸಿ, ನಮಗೆ ಸಪರೇಟ್ ಒಂದು ರಾಜ್ಯನ ಕೊಡ್ರಪ್ಪ, ಅದು ಭಾಷೆಗಳ ಆಧಾರ ಮೇಲೆ ಕೊಡ್ರಪ್ಪ ಅಂತ ಹೇಳಿದ್ದು ನಮ್ಮ ಪುಟ್ಟಿ ಶ್ರೀರಾಮುಲು ಐವತ್ತಾರು ದಿನ ಉಪವಾಸ ಮಾಡಿ ಮರಣ ಹೊಂದ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲು ಕಾರಣ ಕರೆಯುತ್ತಾರೆ ಏಕೆ? ಅವರನ್ನ ಉಕ್ಕಿನ ಮನುಷ್ಯ ಅಂತ ಕರೀತಾರೆ? ಎಲ್ಲ ಸಂಸ್ಥಾನಗಳನ್ನು ಭಾರತದ ಒಕ್ಕೂಟಕ್ಕೆ ಸೇರಿಸಿದರು. ಸಂಸ್ಥಾನಗಳೆಲ್ಲನೂ ಭಾರತ ಒಕ್ಕೂಟ ಸೇರಿಸಿದ್ರಿಂದ ಅವರನ್ನು ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಉಕ್ಕಿನ ಮನುಷ್ಯ ಅಂತ ಯಾರನ್ನ? ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರನ್ನ. ನೆಕ್ಸ್ಟ್ ಕ್ವಶನ್, ಸ್ವತಂತ್ರೋತ್ತರ ಭಾರತದ ಮೊಟ್ಟ ಮೊದಲ ಭಾಷಾವಾರು ರಜಾ that is Andhra Pradesh ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಎಷ್ಟನೇ ತಿದ್ದುಪಡಿ ಮೂಲಭೂತ ಸಂವಿಧಾನದ ಜಾತ್ಯತೀತ ಸಮಾಜವಾದ್ಯ ಸಮಾಜವಾದಿ ಪದಗಳನ್ನು ಸೇರಿಸಲಾಯಿತು? ಅದ್ರ ಜೊತೆಗೆ ಐಕ್ಯತೆ ಅಂತ ಸೇರಿಸ್ಕೊಳ್ಳಿ, ಐಕ್ಯತೆ ಐಕ್ಯತೆ ಈ ಪದವನ್ನು ಸೇರಿಸ್ತಾರೆ. ಜಾತ್ಯತೀತ ಸಮಾಜವಾದಿ ಐಕ್ಯತೆ ನಲವತ್ತೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇದನ್ನು ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಕೂಡ ಕರೀತಾರೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಭಾರತದ ನಿರಾಶ್ರಿತರ ಸಮಸ್ಯೆಗಳು ಹೇಗೆ ಬಗೆಹರಿಸಿ ಬಗೆಹರಿಸಿತು? ಭಾರತವು ನಿರಾಶ್ರಿತರ ಸಮಸ್ಯೆಯನ್ನು ಹೇಗೆ ಎದುರಿಸಿತು? ನಿರಾಶ್ರಿತರು ಆ ಸಮಸ್ಯೆಗಳನ್ನು ಯಾವ ರೀತಿ ಫೇಸ್ ಮಾಡ್ತು? ಜನರಿಗೆ ಅವರಿಗೆ ವಸತಿಯನ್ನು ಕೊಡ್ತು, ಉದ್ಯೋಗ ಕೊಡ್ತು, ಭೂಮಿನ ಕೊಟ್ಟರು. ಅವರಿಗೆ ಶಿಕ್ಷಣ, ಆರೋಗ್ಯ, ಸಾಮಾಜಿಕ ವಾತಾವರಣನ ಸಾಮಾಜಿಕ ವಾತಾವರಣ ಕಲ್ಪಿಸಿದ್ರು. ಅವ್ರಿಗೆ ಏನ್ ಕೊಟ್ರು? ವಾತಾವರಣ, ವಸತಿ ಕೊಟ್ರ, ಉದ್ಯೋಗ ಕೊಟ್ರ, ಮತ್ತೆ ಭೂಮಿ ಕೊಟ್ರು, ಶಿಕ್ಷಣ ಕೊಟ್ರು, ಆರೋಗ್ಯ ಕೊಟ್ರು, ಮತ್ತೆ ಸಾಮಾಜಿಕ ವಾತಾವರಣ ಕೊಟ್ರು. ಇಷ್ಟೇ, ಮುಗೀತು. ಭಾರತ ಸ್ವತಂತ್ರ ಗಳಿಸಿದ ನಂತರ ಎದುರಿಸಿದ ಸಮಸ್ಯೆಗಳು ಆಫ್ಟರ್ ಫ್ರೀಡಮ್ ಆದ್ಮೇಲೆ ಸಿಕ್ಕಿದ್ಮೇಲೆ ಅವ್ರು ಏನನ್ನು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಿದ್ರು ನೋಡಿ. ನಿರಾಶ್ರಿತರ ಸಮಸ್ಯೆ, ನಿರಾಶ್ರಿತರು ದೊಡ್ಡ ಪ್ರಾಬ್ಲಮ್ ಆಗಿದ್ರು. ಕೋಮು ಗಲಭೆ ಸ್ಟಾರ್ಟ್ ಆಯ್ತು. ಸರ್ಕಾರದ ರಚನೆ ರಚನೆ ಒಂದು ದೊಡ್ಡ ಪ್ರಾಬ್ಲಮ್ ಆಯ್ತು ಅವರಿಗೆ. ಸಂಸತ್ತುಗಳ ವಿಲೀನಕರಣ, ಸಂಸತ್ತನ್ನು ವಿಲೀನ ಮಾಡ್ಕೊಳ್ಳೋದು ದೊಡ್ಡ ಪ್ರಾಬ್ಲಮ್ ಆಯ್ತು. ಆಹಾರ ಉತ್ಪಾದನೆ, ಜಾಸ್ತಿ ಜನಸಂಖ್ಯೆ, ಆಹಾರ ಬೇಕು, ಅದು ಉತ್ಪಾದನೆ. ಕೃಷಿಯ ಬೆಳವಣಿಗೆ ದೊಡ್ಡ ಪ್ರಾಬ್ಲಮ್ ಆಯಿತು, ಚಾಲೆಂಜಿಂಗ್ ಆಗಿತ್ತು. ಕೈಗಾರಿಕೆಗಳ ಬೆಳವಣಿಗೆ ದೊಡ್ಡ ಪ್ರಾಬ್ಲಮ್ ಆಯಿತು. ಕೈಗಾರಿಕೆವೇ ಇಲ್ಲ ವಿನಾಶ, ನಮ್ಮ ವಿಶ್ವೇಶ್ವರಯ್ಯವರು ಹೇಳಿದ್ರಲ್ಲ ಅದು.
ಜುನಗಡವನ್ನು ಭಾರತದ ಒಕ್ಕೂಟಕ್ಕೆ ಹೇಗೆ ಸೇರಿಸಲಾಯಿತು, ಸೇರ್ಪಡಿಸಲಾಯಿತು? ಜುನಗಡ ಜುನಗಡದ ನವಾಬ ನೋಡಿ, ಇವು ನವಾಬ ಏನ್ ಮಾಡ್ದ, ಪಾಕಿಸ್ತಾನಕ್ಕೆ ಸೇರಿಗಳು ಸೇರ್ಕಟ್ತೀನಿ ಅಂತ ಇಚ್ಛಿಸಿದ, ಪಾಕಿಸ್ತಾನಕ್ಕೆ ಹೋಗ್ಬೇಕು ಅಂತ. ಆದ್ರೆ ಅಲ್ಲಿ ಜನಗಳು ಆತನ ವಿರುದ್ಧ ಬಿಗಿದ್ದ ಬೀದಿಗಿಳಿದ್ಬಿಟ್ರು. ಆ ಬೇಡ ಗುರು, ನಾನು ಇಂಡಿಯಾಗೆ ಸೇರ್ಕೊತೀನಿ, ನೀನ್ ಬೇಕಾ ಪಾಕಿಸ್ತಾನಕ್ಕೆ ಹೋಗಂತ. ಅವ್ನು ಪಾಕಿಸ್ತಾನಕ್ಕೆ ಓಡಾದ, ಪಲಾಯನ ಮಾಡ್ದ. ಈಗ ದಿವಾನರ ಮನವಿಯನ್ನು ಆಧರಿಸಿ ಸೈನ್ಯವನ್ನು ಕಳುಹಿಸಿ ಶಾಂತಿ ಪಾಲನೆ ಮಾಡಲಾಯಿತು. ಅಲ್ಲಿ ಶಾಂತಿ ಪಾಲನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜುನಗಡ ಭಾರತದ ಒಕ್ಕೂಟ ಸೇರ್ಪಡೆ ಆಯಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜುನಗಡ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಆಯಿತು. ಹೈದರಾಬಾದ್ ಹೇಗೆ ಭಾರತದ ಒಕ್ಕೂಟ ಸೇರ್ಪಡೆ ಆಯಿತು ನೋಡಿ, ಮೂರೇ. ಒಂದು ಜುನಗಡದ ನವಾಬ ಜುನಗಡ, ಇನ್ನೊಂದು ಹೈದರಾಬಾದ್, ಇನ್ನೊಂದು ಬಂದು ನಮ್ಮ ಇದು ಅದು ಜಮ್ಮು ಅಂಡ್ ಕಾಶ್ಮೀರ. ಸೊ ಹೈದರಾಬಾದ್ ಹೇಗೆ ಭಾರತದ ಒಕ್ಕೂಟವನ್ನು ಸೇರ್ಪಡೆಯಾಯಿತು ನೋಡಿ, ನಿಜಾಮನು ನಿಜಾಮನು ಭಾರತಕ್ಕೆ ಒಕ್ಕೂಟ ಸೇರ್ ಸೇರಿಕೆಯಾಗ ಸೇರ್ಪಡೆಯಾಗಲು ನಿರಾಕರಿಸಿದ. ತಡಿ ಮಾಡ್ತೀನಿ ನಿಂಗೆ ಅಂತ ಯುದ್ಧ ಮಾಡಕ್ ಸ್ಟಾರ್ಟ್ ಮಾಡ. ಯಾರು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲು ಆಪರೇಷನ್ ಪೋಲೋ ಅನ್ನೋ ಯುದ್ಧನ ಮಾಡಿ ಅವರ ಸೋಲಿಸಿ ಭಾರತಕ್ಕೆ ಸೇರ್ಪಡೆ ಮಾಡ್ಕೊಳ್ತಾರೆ. ರೈತರ ಸಶಸ್ತ್ರ ಹೋರಾಟ, ರೈತರ ಸಶಸ್ತ್ರ ಹೋರಾಟ ಅವರು ಸೇರ್ಪಡೆಯಾಗ ಒಂದು ಕಾರಣ. ರಜಾಕಾರರ ವಿರುದ್ಧ ವ್ಯಾಪಕ ಪ್ರತಿರೋಧ ಪ್ರತಿರೋಧ ಸ್ಟಾರ್ಟ್ ಆಯ್ತು. ಸೈನಿಕರ ಕಾರ್ಯಾಚರಣೆಯಲ್ಲಿ ಮೂಲಕ ಭಾರತಕ್ಕೆ ಸೇರ್ಪಡೆ ಆಯಿತು. ಸೈನಿಕರ ಕಾರ್ಯಾಚರಣೆ ಆಪರೇಷನ್ ಪೋಲೋ ಆಯ್ತು. ಭಾರತ ವಿಲೀನಗೊಂಡ ಸಾರಿ ಭಾರತದ ಒಕ್ಕೂಟಕ್ಕೆ ಬೇರೆಲ್ಲ ಸಂಸ್ಥಾನಗಳ ವಿಲೀನಕ್ಕಿಂತ ಕಾಶ್ಮೀರ ನೋಡಿದೆ, ಕಾಶ್ಮೀರ ವಿಲೀನವು ವಿಶಿಷ್ಟವಾಗಿದೆ. ಮೂರಾಯ್ತು ಈಗಾಗಲೇ, ಜುನಗಡ ಆಯ್ತು, ಇನ್ನೊಂದು ನಮ್ಮ ಹೈದರಾಬಾದ್ ಆಯ್ತು, ಈಗ ಕಾಶ್ಮೀರ. ಅದು ವಿಶಿಷ್ಟವಾಗಿದೆ. ಯಾಕಂದ್ರೆ ನಮ್ಮ ಅಣ್ಣ ಹರಿಸಿಂಗ, ರಾಜ ಹರಿಸಿಂಗ್ ಸ್ವತಂತ್ರವಾಗಿ ಉಳಿಯಲು ನೋಡಿ, ಅವರು ಒಂದು ಭಾರತದಲ್ಲಿ ಇರ್ಬೋದಿತ್ತು, ಇಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೋದಿತ್ತು, ಇಲ್ಲ ಅವ್ರು ಸ್ವತಂತ್ರವಾಗಿರ್ಬೋದಿತ್ತು. ಮೂರು ಆಪ್ಷನ್ ಇತ್ತು. ಅಣ್ಣ ಸ್ವತಂತ್ರವಾಗಿರ್ತೀನಿ ಅಂತ ನಿರ್ಧಾರ ಮಾಡಿದ್ರು. ಗೊತ್ತಾಗ್ಬಿಡ್ತು ಪಾಕಿಸ್ತಾನಕ್ಕೆ ನುಗ್ಗಿರು. ಪಾಕಿಸ್ತಾನದಿಂದ ಪ್ರಚೋದಿತ ದಾಳಿ, ಹ್ಮ್ ಬಾ ನಿಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹರಿಸಿಂಗ್ ಮೇಲೆ ಯುದ್ಧ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ ಪಾಕಿಸ್ತಾನದವರು. ಅವಾಗ ಅವನು ಅಣ್ಣ ಅಣ್ಣ ಹೆಂಗಾರ ಮಾಡಿ ಒಂಚೂರು ನಾನು ಸೇಫ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಇಂಡಿಯಾದವ್ರನ್ನ ರಿಕ್ವೆಸ್ಟ್ ಮಾಡ್ಕೊತಾರೆ. ಆಗ ಆರ್ಮಿ ಹೋಗಿ ಆ ಪಾಕಿಸ್ತಾನ ಬಡಿದ್ಬಿಟ್ಟು ನಮ್ಮ ಅವ್ರನ್ನ ಸೇಫ್ ಮಾಡ್ತಾರೆ. ಅವಾಗ ಒಂದಷ್ಟು ಜಾಗ ನಮ್ಮ ಇಂಡಿಯಾ ಸೇರ್ಕೊಳ್ಳುತ್ತೆ. ಶೇಖ್ ಸರ್ ಶೇಖ್ ಅಬ್ದುಲ್ಲನ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷವು ಭಾರತಕ್ಕೆ ಸೇರಲು ನಿರ್ಧಾರ ಮಾಡುತ್ತೆ. ರಾಜ ಹರಿಸಿಂಗನು ಭಾರತ ಸಮೂಹ ಸಹಾಯವನ್ನು ಕೋರಿದ. ನೋಡಿ, ಓ ಹೆಲ್ಪ್ ಮಾಡ್ರಪ್ಪ ಅಂತವ ಹೆಲ್ಪ್ ಮಾಡತ್ತಾರೆ. ಆಗ ಕಾಶ್ಮೀರದ ಭಾರತದೊಂದಿಗೆ ವಿಲೀನ ಆಯ್ತು. ಹೆಲ್ಪ್ ಮಾಡ್ತಾ ಇದ್ದ ಇಂಡಿಯನ್ ಆರ್ಮಿ. ಅವಾಗ ಕಾಶ್ಮೀರ ನಮ್ಮ ಭಾರತಕ್ಕೆ ಸೇರ್ಪಡೆ ಆಗುತ್ತೆ. ಅದರಲ್ಲೂ ಕೆಲವೊಂದು ಭಾಗ ಪಾಕಿಸ್ತಾನದಲ್ಲಿ ಉಳಿಯಿತು, ಕೆಲವೊಂದು ಭಾಗ ಅದನ್ನ ಪಾಕ್ ಆಕ್ಯುಪೈಡ್ ಪ್ರದೇಶ, ಪಾಕಿಸ್ತಾನ ಆಕ್ರಮಿತ ಪ್ರದೇಶ, ಪಿ ಒ ಕೆ ಅಂತ ಕರೀತಾರೆ, ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಅಂತ. ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಿಗೊಳಿಸಲಾಯಿತು? ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಗೋವಾವನ್ನು ಗೋವಾವನ್ನು ಯಾವ ರೀತಿ ವಿಮುಕ್ತಿಗೊಳಿಸಿದ್ರು? ಸೊ ಇದನ್ನು ನೋಡೋಣ ಈಗ. ಅಥವಾ ಗೋವಾ ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಿಗೊಳಿಸಲಾಯಿತು ನೋಡಿ, ಭಾರತಕ್ಕೆ ಸೇರಿ ಸೇರಿಸಬೇಕು ಆ ಸೇರಿಸಬೇಕೆನ್ ಬೇಕೆಂದು ನಿರಂತರವಾದ ಚಳುವಳಿ ನಡೆಯಿತು. ಅಯ್ಯೋ, ಕಂಟಿನ್ಯೂಸ್ ಆಗಿ ಹೋರಾಟ, ಸೇರ್ಕೊಂಡ್ರಪ್ಪ ಭಾರತಕ್ಕೆ ಅಂತ. ಆಫ್ರಿಕಾ ಯುರೋಪ್ನಿಂದ ಹೆಚ್ಚಿನ ಸೈನ್ಯವನ್ನು ತರಿಸಲು ಪ್ರಯತ್ನ ಮಾಡ್ತೀವಿ ನಿಮಗೆ, ನಾವು ಸೇರ್ಕೊಳ್ಳೋದಾದ್ರೆ ನೀವು ಇಷ್ಟೊಂದು ಹಿಂಸೆ ಕೊಡ್ತೀರ ಅಂತ ಹೇಳ್ಬಿಟ್ಟು ಯುರೋಪ್ನಿಂದ ಆಫ್ರಿಕಾದಿಂದ ಸೈನಿಕರನ್ನ ಕರೆಸ್ತಾರೆ.
ಸತ್ಯಾಗ್ರಹಿಗಳು ಗೋವಾಕ್ಕೆ ಬಂದು ವಿಮೋಚನಾ ಹೋರಾಟ ಪ್ರಾರಂಭಿಸಿದ್ರು. ಸತ್ಯಾಗ್ರಹಿಗಳು ಹೋಗಿ ಹೋಗಿ ಗೋವಾ ಬಿಟ್ಟು ಹೋಗಿ, ಗೋವಾ ಬಿಟ್ಟು ಹೋಗಿ ಅಂತ. ಸಾವಿರದ ಒಂಬೈನೂರ ಅರವತ್ತ ಅರವತ್ತೊಂದರಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟ್. ಸಾವಿರದ ಅರವತ್ತೊಂಬ ಅರವತ್ತೊಂದರಲ್ಲಿ ಭಾರತದ ಸೈನ್ಯ ಆ ಮಧ್ಯಪ್ರವೇಶಿಸಿ ಗೋವಾದಲ್ಲಿ ಏನು ಓಡಿಸ್ಬಿಟ್ಟು ಗೋವಾವನ್ನು ಭಾರತಕ್ಕೆ ವಶಪಡಿಸ್ಕೊಳ್ತಾರೆ. ಭಾಷೆಯ ಆಧಾರದ ಮೇಲೆ ಆಂಧ್ರ ಪ್ರದೇಶ ರಚನೆ ಭಾರತ ಸರ್ಕಾರಕ್ಕೆ ಅನಿವಾರ್ಯವಾಗಿತ್ತು. ಏಕೆ? ನಮ್ಮ ಅಣ್ಣ ಪೊಟ್ಟಿ ಶ್ರೀರಾಮುಲು ಐವತ್ತಾರು ದಿನ ಉಪವಾಸ ಮಾಡಿ ಪಾಪ ಗೊಟಕ್ಕನ್ನತ್ತಾರೆ, ಅದೊಂದು. ಸೊ ಭಾಷಾವಾರು ಪ್ರಾಂತ್ಯಗಳ ರಚನೆ ಅನಿವಾರ್ಯವಾಯಿತು ಹೇಗೆ? ಪುಷ್ಟೀಕರಿಸಿ. ಸ್ವತಂತ್ರದ ನಂತರ ಭಾಷಾವಾರು ರಾಜ್ಯಗಳ ಕೂಗು ತೀವ್ರವಾಗಿತ್ತು. ಹ್ಮ್ ಏನ್ ತೀವ್ರ ಆಗಿತ್ತು ಆಂಧ್ರ ಪ್ರದೇಶದವರು? ಹ್ಮ್ ನಾವು ತೆಲುಗುವರು, ನಾವು ಹ್ಮ್ ಮಾಡ್ಕತ್ತೀವಿ, ನಾವೊಂದಿಷ್ಟು ರಾಜ್ಯನ ನಮ್ ನಾವು ನಮ್ಮ ಸ್ಟೇಟ್ ಮಾಡ್ಕೊಳ್ತೀವಿ. ನಾವು ತಮಿಳು, ನಾವು ತಮಿಳವ್ರಿಗೆ ಮಾಡ್ಕೊಳ್ತೀವಿ. ನಾವು ಮಲಯಾಳಂ, ಮಲಯಾಳಂ ಕನ್ನಡದ ಕರ್ನಾಟಕದವ್ರನ್ನ ಮಾಡ್ಕೊತೀವಿ. ಸೊ ಹಿಂಗೆ ಮರಾಠ ಮರಾಠದವ್ರನ್ನ ಮಾಡ್ಕೊತೀವಿ. ಸೊ ಹಿಂಗೆ ಭಾಷೆಗಳ ಆಧಾರದ ಮೇಲೆ ನಾವು ರಾಜ್ಯಗಳನ್ನ ಮಾಡ್ಕೊಳ್ತೀವಿ ಅನ್ನೋ ಕೂಗು ಜೋರಾಗಿ ಕೇಳಿಸ್ತಿತ್ತು. ಅವಾಗ ಪುಟ್ಟಿ ಶ್ರೀರಾಮುಲು ಮಾಡಿದ್ದೆ ಉಪವಾಸ ಮಾಡಿ ಮಣಿದರು, ಮಣಿದ್ಬಿಟ್ರು ಪಾಪ ಅವರು. ಜನರಾಡ್ ಜನರಾಡುವ ಭಾಷೆಯಲ್ಲಿ ಆಡಳಿತ, ನೀವು ಆಡೋ ಭಾಷೆನೇ ಆಡಳಿತ ಮಾಡ್ಕೊಬೇಡಿ. ಆಂಧ್ರ ಮಹಾಸಭಾದ ನೇತೃತ್ವದ ಹೋರಾಟ ತೀವ್ರವಾಗಿತ್ತು. ಆಂಧ್ರದಂತೂ ಪೂರ್ತಿ ತೀವ್ರ ತೀವ್ರವಾಗಿತ್ತು. ಅದಕ್ಕೆ ಫಸ್ಟ್ ಅವರ ಭಾಷೆಗಳ ಆಧಾರದ ಮೇಲೆ ರಚನೆಯಾದ ರಾಜ್ಯ ಆಂಧ್ರ ಪ್ರದೇಶ್. ಇಷ್ಟು. ಈಗ ನೆಕ್ಸ್ಟ್ ಚಾಪ್ಟರ್ ಮಹಾಯುದ್ಧಗಳು ಮತ್ತು ಭಾರತ ಪಾತ್ರ. ಯಾವ ಯುದ್ಧಗಳಾಗಿದೆ, ಏನಕ್ಕೋಸ್ಕರ ಆಯ್ತು, ಭಾರತ ಯಾವ ರೀತಿ ಕಾಂಟ್ರಿಬ್ಯೂಷನ್ ಮಾಡ್ತಾ ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಮಹಾಯುದ್ಧ ಸಂದರ್ಭದಲ್ಲಿ ಕದನದ ಭಾತೃ ವ್ಯತ್ರದ ಮೈತ್ರಿಕೂಟವನ್ನು ರಚಿಸಿದ್ದ ದೇಶಗಳು ನಮಗೆ ಬ್ರಿಟನ್ನು, ಫ್ರಾನ್ಸು, ರಷ್ಯಾ, ಇವೇ ಮೂರು. ಬಿ ಆರ್ ಪಿ ಅಂತ ನೆನಪಿಟ್ಕೊಳ್ಳಿ, B R P B R P B R P B R P B R P ಬಂದ್ರು, ಬಿ ಆರ್ ಪಿ ಬಂದ್ರು, ಸಿ ಆರ್ ಪಿ ಬಂದ್ರು ಅಂತ ಹೇಳ್ತಾರಲ್ಲ, ನೆನಪಿಟ್ಕೊಳ್ಳಿ. ಬಿ ಅಂದ್ರೆ Britain, Russia, France, B R P. ಕದನ ಸೌಹಾರ್ದತ ರಾಷ್ಟ್ರಗಳು ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ, ಇಟಲಿ. ಪ್ರಥಮ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ, ಇಮಿಡಿಯೇಟ್ ರೀಸನ್ ಏನಪ್ಪಾ, ಇವನ ಸಾಯಿಸ್ತಾರೆ ಯಾರು? ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ನಾಂಡಿನ್ ಹತ್ಯೆ, ಅವನ ಹತ್ಯೆ ಮಾಡ್ತಾರೆ. ಗೋಬೆಲ್ಸ್, ಗೋಬೆಲ್ಸ್ ಎಂದರೇನು? ಜನಾಂಗೀಯ ದ್ವೇಷವನ್ನು ಪ್ರಚ ಪ್ರಸಾರ ಮಾಡಲು ನೇಮಕವಾದ ಮಂತ್ರಿ ಗೋಬೆಲ್ಸ್. ಗೂಬೆ ನನ್ನ ಮಗ ಇವನು, ಗೂಬೆ ಇವನೇನು ಗೋಬೆಲ್ಸ್, ಇವನೇನ್ ಮಾಡ್ದ? ಜನಾಂಗೀಯ ದ್ವೇಷ ದ್ವೇಷ ದ್ವೇಷಗಳನ್ನ ಪ್ರಚಾರ ಮಾಡಕ್ಕೆ ಗೋಬೆಲ್ಸ್ ಅಂತ ಕರೀತಾರೆ. ನೆಕ್ಸ್ಟು ಹೋಲೋಕಾಸ್ಟ್. ಹೋಲೋಕಾಸ್ಟ್ ಎಂದರೇನು? ಹಿಟ್ಲರ್ ನಡೆಸಿದ ಸಾಮೂಹಿಕ ಕಗ್ಗೊಲೆ. ಹಿಟ್ಲರ್ ಸಾಮೂಹಿಕ ಕಗ್ಗೊಲೆ ನಡೆಸುತ್ತಾರೆ, ಅದನ್ನ ಹೋಲೋಕಾಸ್ಟ್ ಅಂತ ಕರೆದ್ರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಹಾಕುಸಿತದ ಉಂಟಾಗಲು ಕಾರಣ, ಅವು ದೊಡ್ಡ ಕುಸಿತ ಉಂಟಾಯ್ತಪ್ಪ. ಏನಕ್ಕೆ? ಶ್ರೀಮಂತ ದೇಶಗಳು ಮೊದಲನೇ ಮಹಾಯುದ್ಧದಲ್ಲಿ ಎಲ್ಲ ದುಡ್ಡು ತಗೊಂಡೋಗಿ ಯುದ್ಧ ಮಾಡಕ್ಕೆ ಬಳಸಿರ್ತಾರೆ, ಅದಕ್ಕೆ ಹಣ ವ್ಯಯ ಮಾಡಿದ್ರು ನೋಡಿ ಪರಿಣಾಮ, ಯುದ್ಧದ ಮೇಲೆ ಪ್ರ ಹಣ ವ್ಯಯ ಮಾಡಿರ್ತಾರೆ. ದ್ವಿತೀಯ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ಏನು? ಪೋಲೆಂಡ್ ಮೇಲೆ ಜರ್ಮನಿ ದಾಳಿ.
ಪೋಲೆಂಡ್ ಮೇಲೆ ಜರ್ಮನಿ ಹೋಗ್ಬಿಟ್ಟು ದಾಳಿ ಮಾಡಿರುತ್ತೆ. ಅದಕ್ಕೆ ತಕ್ಷಣದ ಕಾರಣ ಸೆಕೆಂಡ್ ವಾರ್ಗೆ. ಸೊ ನೆಕ್ಸ್ಟ್ ದೆಹಲಿಯ ತೀನ್ ಮೂರ್ತಿ ಭವನದ ಪ್ರಾಮುಖ್ಯತೆ ಏನು? ತೀನ್ ಮೂರ್ತಿ ತೀನ್ ಮೂರ್ತಿಯ ಒಂದು ಪ್ರಾಮುಖ್ಯತೆ ಏನಪ್ಪಾ? ಅದರ ಪ್ರಾಮುಖ್ಯತೆ ಏನಾಗಿರುತ್ತೆ? ಆ ತೀನ್ ಮೂರ್ತಿಯ ಪ್ರಾಮುಖ್ಯತೆ ಏನಂದ್ರೆ, ಒಂದನೇ ಮಹಾಯುದ್ಧದಲ್ಲಿ ಮೈಸೂರು, ಹೈದರಾಬಾದು, ಜೋಧ್ಪುರ್ ಸೈನಿಕರು ಬ್ರಿಟಿಷರ ಪರವಾಗಿ ಭಾಗವಹಿಸಿದ ಸ್ಮರಣ ಸ್ಮರಣಾರ್ಥ ಆ ತೀನ್ ಮೂರ್ತಿ ಇವರು ಮೈಸೂರು, ಹೈದರಾಬಾದು, ಜೋಧ್ಪುರ್ ಸೈನಿಕರು ಬ್ರಿಟಿಷರ ಪರವಾಗಿ ಆ ಸ್ಮರಣಾರ್ಥವಾಗಿ. ನೋಡಿ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಮಹಾಯುದ್ಧಕ್ಕೆ ಕಾರಣವನ್ನು ಪಟ್ಟಿ ಮಾಡಿ. ನಾವು ಯುದ್ಧ ಮಾಡಕ್ಕೆ ಏನೋ ರೀಸನ್ ಏನು? ಒಂದು ಅತಿಯಾದ ಮಿಲಿಟರೀಕರಣ, ಮಿಲಿಟರಿ, ಮೈತ್ರಿಕೂಟಗಳ ರಚನೆ, ಒಂದು ಮೈತ್ರಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸತ್ಯಾಗ್ರಹ, ರಾಷ್ಟ್ರೀಯತೆ, ಆಸ್ಟ್ರಿಯಾ ರಾಜಕುಮಾರನ ಕೊಲೆ, ಆ ಹೋಗಿ ಹೋಗಿ ಇವನ್ನ ಆಸ್ಟ್ರಿಯಾ ರಾಜಕುಮಾರನ ಕೊಲೆ ಮಾಡ್ಬಿಟ್ಟಿರ್ತಾರೆ. ಇವೆಲ್ಲ ಸೇರ್ಕೊಂಡು ಆ ತಡಿರಲ್ಲ ಮಾಡೋಣ ಒಂದು ಯುದ್ಧ ಅಂತ ಹೇಳ್ತಾರೆ. ಅದೇ ಫಸ್ಟ್ ಮೊದಲನೇ ಮಹಾಯುದ್ಧ. ಎರಡನೇ ಮಹಾಯುದ್ಧಕ್ಕೆ ಪರಿಣಾಮ ಒಂದನೇದು ಮತ್ತೆ ಎರಡನೇ ನೋಡಿ, ಎರಡು ಎರಡರಲ್ಲಿ ಒಂದು ಸಾವು ನೋವು ಆಗಿ ಆಗಿರುತ್ತಲ್ಲ, ಅದೇ ಬರೆಯೋದು, ತಿರ್ಸಿ ಮುರಿಸಿ ಬರೆದ್ರೆ ಅದೇ ಆನ್ಸರು. ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು, ಈಸಿಯಾಗಿ ನೋಡಿ. ಒಂದನೇ ಮತ್ತೆ ಎರಡನೇ ಮಹಾಯುದ್ಧದ ಪರಿಣಾಮಗಳೇನು? ಹಲವು ಸಾಮ್ರಾಜ್ಯಗಳ ಕಣ್ಮರೆಯಾದವು, ಕಣ್ಣಿ ಕಾಣದಾಗೆ ಆಗೋದು ಸಾಮ್ರಾಜ್ಯಗಳು, ಬಾಂಬ್ ಬಿದ್ದು ಅದು ಶೂಟ್ ಮಾಡಿ ಅದು ಇದು ಮಾಡಿ ಮುಳುಗಡೆ ಮಾಡಿಸ್ಬಿಡ್ರದು. ಜರ್ಮನಿ ಹೆಚ್ಚಿನ ಪ್ರದೇಶಗಳನ್ನು ಕಳೆದುಕೊಂಡಿತು. ಓ, ಜರ್ಮನಿ ಮೇಲೆ ಜಾಸ್ತಿ ಯುದ್ಧ ಮಾಡಿರಲ್ಲ ಪಾಪ, ಜರ್ಮನಿ ಕೆಲವೊಂದು ಪ್ರದೇಶಗಳು ಹೋದತ್ತೆ ಪಾಪ, ಇನ್ನೇನಾಗುತ್ತೆ, ಪ್ರಾಣಹಾನಿ, ಕೆಲವೊಂದೆಷ್ಟೋ ಜನ ಪ್ರಾಣ ಕಳ್ಕೊಂಡಿರ್ತಾರೆ, ಆಸ್ತಿನೇ ಕಳ್ಕೊಂಡಿರ್ತಾರೆ. ಆ ಇನ್ನೇ ಪ್ರಾಣವನ್ನು ಆಸ್ತಿ ಇಟ್ಕೊಂಡು ಏನ್ ಮಾಡ್ತಾರಪ್ಪ, ಪ್ರಾಣಹಾನಿ ಆಸ್ತಿ ಹಾನಿ ಆಯ್ತು. ಯುರೋಪಿನ ಭೂಪಟವೇ ಬದಲಾಯಿತು, ಶೇಪ್ ಶೇಪೇ ಚೇಂಜ್ ಆಗ್ಬಿಡ್ತು ಯುರೋಪಿನ ಭೂಪಟದ್ದು. ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದ್ರು. ಹ್ಮ್ ಬೇಕು ಬೇಕಾದ ಸಂಘ ಸಂಸ್ಥೆಗಳು ಅದು ಇದುಗಳನ್ನ ಎಲ್ಲನೂ ಸ್ಥಾಪನೆ ಮಾಡ್ಕೊಬಿಟ್ರು. ಯಾರು? ಎರಡನೇ ಮತ್ತು ಮನ ಮೊದಲನೇ ಮಹಾಯುದ್ಧದ ಪರಿಣಾಮ ಆಯಿತು. ನಮ್ಮ ಹಿಟ್ಲರ್ ನೋಡಿ, ಇವ್ರು ವೆರಿ ಇಂಪಾರ್ಟೆಂಟ್. ಜರ್ಮನಿಯ ಸರ್ವಾಧಿಕಾರಿ ಹೋರಾಟದ ಬಗೆಯನ್ನು ವಿವರಿಸಿ, ಅಥವಾ ನಾಜಿವಾದ ಜರ್ಮನಿ ಆಳು ಮಾಡಿ ಆಳು ಮಾಡಿತು ಹೇಗೆ? ಜರ್ಮ ಜರ್ಮನಿಯ ಸರ್ವಾಧಿಕಾರಿ ನಮ್ಮ ಹಿಟ್ಲರ್ರು ಫ್ಯೂರರ್ ಎಂಬ ಬಿರುದನ್ನು ಹೊಂದಿರ್ತಾರೆ. ಕಮ್ಯುನಿಸ್ಟ್ ಮತ್ತೆ ಸೋಷಲಿಸ್ಟ್ ಕಂಟ್ರೋಲ್ ಆಯ್ತಿರಕ್ಲ, ಅದಕ್ಕೆ ಅವನನ್ನು ದಮನಿಸ್ತಾನೆ. ಕಾರ್ಮಿಕ ಸಂಘಗಳನ್ನು ರದ್ದು ಮಾಡಿ ರದ್ದುಗೊಳಿಸಿದ, ಕಾರ್ಮಿಕ ಸಂಘಗಳನ್ನು ರದ್ದುಗೊಳಿಸ್ಬಿಡ್ತಾನೆ. ನಾಜಿ ಪಕ್ಷದ ಸ್ಥಾಪನೆ ಮಾಡ್ತಾನೆ. ನಾಜಿ ಪಕ್ಷದ ಸ್ಥಾಪನೆ ನಾಜಿ ಪಕ್ಷದ ಸ್ಥಾಪನೆ. ಬೂದ ಅಂಗಿದಳ ಬೂದಂಗಿದಳವನ್ನು ಕಟ್ಟಿದ. ಜನಾಂಗೀಯ ದ್ವೇಷಿಸಲು ಗೂಬೆಲ್ಸ್, ಅದೇ ಪ್ರಚಾರ ಮಾಡಕ್ಕೆ ಗೂಬೆಲ್ಸ್ಗಳನ್ನ ನೇಮಕ ಮಾಡಿರ್ತಾನೆ. ಮತ್ತೆ ಕಗ್ಗೋಲೆಯನ್ನು ಹೊರಡಿಸಲು ಹೋಲೋಕಾಸ್ಟಿಂಗ್ ಅನ್ನು ಮಾಡಿರ್ತಾನೆ. ಜನರಲ್ಲಿ ವಿಷಗಾಳಿಯನ್ನು ಹಾಕಿ ಸಾಯಿಸ್ತಿದ್ದ. ಹ್ಮ್ ನೋಡಿ ಅಂತನು ಅಣ್ಣ, ಗಾಳಿಗೆ ವಿಷ ಹಾಕ್ತಿದ್ದ, ನೆಕ್ಕಾಡ್ರಪ್ಪ ನೀವು ಅಂತ. ಜನರಲ್ಲಿ ಜನರನ್ನು ವಿಷಗಾಳಿಯನ್ನು ಹಾಕಿ ಸಾಯಿಸ್ತಿದ್ದ. ಜಗತ್ತು ಗೆಲ್ಲಬೇಕೆಂಬ ಹುಚ್ಚು ಆಸೆಯನ್ನು ಹೊಂದಿದವನು, ಜಗತ್ತನ್ನ ಗೆಲ್ತೀನಿ ನಾನು ಅಂತವ. ಮಹತ್ವಾಕಾಂಕ್ಷೆ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದ ಯಾರು? ನಮ್ಮ ಹಿಟ್ಲರ್. ಇಷ್ಟು. ಎರಡನೇ ಮಹಾಯುದ್ಧಕ್ಕೆ ಕಾರಣಗಳೇನು? ಮೊದಲನೇ ಮಹಾಯುದ್ಧದ ಸೋಲು, ಏ ಸೋತಿವಲ್ಲ ನೆಕ್ಸ್ಟ್ ಆರ್ ಗೆಲ್ಲನ ಅನ್ನೋ ಒಂದು ಚಾಲೆಂಜ್ ಬಂತು. ಯಾವ್ದ್ರಲ್ಲಿ? ಎರಡನೇದ್ರಲ್ಲಿ. ಅವಮಾನಕರ ಒಪ್ಪಂದ, ಇದು ನಮಗೆ ಬ್ಯಾಡದಾಗಿತ್ತು, ಆದ್ರೆ ಈ ಒಪ್ಪಂದ ಮಾಡ್ಕೊಂಡ್ವಿ. ಅಪಾರ ನಿಷ್ಠೆ, ಅತಿ ವಿನಯಂ ಧೂರ್ತ ಲಕ್ಷಣಂ, ತುಂಬಾ ನಿಷ್ಠೆಯಿಂದ ಇದ್ದಿದ್ದು ಅವ್ರದ್ದು ಪ್ರಾಬ್ಲಮ್ ಆಯ್ತು. ರಾಷ್ಟ್ರೀಯವಾದದ ಉಗ್ರತೆ, ಸರ್ವಾಧಿಕಾರಿಗಳ ಆಳ್ವಿಕೆ, ಸರ್ವಾಧಿಕಾರಿಗಳ ಆಳ್ವಿಕೆ ಒಂದು ರೀತಿ ಎಫೆಕ್ಟ್ ಆಯ್ತು ಇವರಿಗೆ ಎರಡನೇ ಮಹಾಯುದ್ಧಕ್ಕೆ ಕಾರಣ. ಫ್ಯಾಸಿಸ್ಟ್ ವಾದದ ಲಕ್ಷಣಗಳ್ಯಾವು? ಉಗ್ರ ರಾಷ್ಟ್ರೀಯವಾದ, ಪರಕೀಯ ಶಕ್ತಿಯನ್ನು ನಾಶ, ಹಿಂಸೆಯ ವೈಭವೀಕರಣ ಮತ್ತು ಜನಾಂಗೀಯ ಶ್ರೇಷ್ಠತೆ, ಸಮಾಜವಾದ ವಿಸ್ತರಣೆ, ನರಮೇಧಗಳಿಗೆ ಬೆಂಬಲ. ಸೊ ಇಷ್ಟು ಅದರ ಪ್ರಾಬ್ಲಮ್ಸ್ಗಳು. ಸೊ ನೆಕ್ಸ್ಟ್ ನೆಕ್ಸ್ಟ್ ಭಾರತೀಯ ಸಂಪನ್ಮೂಲಗಳಲ್ಲಿ ಬ್ರಿಟಿಷ್ ಬ್ರಿಟನ್ ಹೇಗೆ ಎರಡನೇ ಮಹಾಯುದ್ಧದಲ್ಲಿ ಉಪಯೋಗಿಸಿಕೊಂಡಿತು? ಭಾರತ ಸಂಪನ್ಮೂಲಗಳನ್ನ ಎರಡನೇ ಯುದ್ಧ ಮಾಡ್ಬೇಕಾದ್ರೆ ಬ್ರಿಟನ್ ಯಾವ ರೀತಿ ಯೂಸ್ ಮಾಡ್ಕೊಂತಂದ್ರೆ ಭಾರತೀಯ ಕೃಷಿ ವಸ್ತುಗಳ ಬಳಕೆ ಮಾಡ್ಕೊಂತು. ಆ ತವರಲ್ಲ ಆರೆ ಗುದ್ಲಿ ಪಿಕಾಸಿ ಎಲ್ಲನೂ ಅಂತವ. ಕೈಗಾರಿಕಾ ಪದಾರ್ಥಗಳನ್ನು ಉಪಯೋಗಿಸಿಕೊಂಡಿತು. ಕೈಗಾರಿಕೆಯಲ್ಲಿರುವಂತ ಎಲ್ಲಾ ವಸ್ತುಗಳನ್ನು ಉಪಯೋಗಿಸ್ಕೊಂತು. ಯುದ್ಧಕ್ಕೆ ಬೇಕಾದ ಸಾಮಗ್ರಿಗಳನ್ನು ಬಳಕೆ, ಏನಂತ ಬೇಕು ಎಲ್ಲ ಕೊತ್ತಿ ಗುಡ್ ಗಿರಣಿ ಯಾವ ಇವು ಎಲ್ಲ ತಕೊಬರಿ ಅಂದ್ರು, ಎಲ್ಲನೂ ಉಪಯೋಗಿಸ ಮಾಡ್ಕೊಂಡ್ರು. ಆರ್ಡಿನೆನ್ಸ್ ಕಾರ್ಖಾನೆಗಳ ಮೇಲ್ದರ್ಜೆಗೆ ಹೊಸ ತಂತ್ರಗಾರಿಕೆಯನ್ನು ಅಳವಡಿಕೆ ಹೊಸ ತಂತ್ರಗಾರಿಕೆಯನ್ನು ಅಳವಡಿಕೆ ಮಾಡ್ಕೊಳ್ತಾರೆ. ನೋಡಿ, ಇಷ್ಟು ಇತಿಹಾಸ. ಇತಿಹಾಸದಲ್ಲಿ ಇಷ್ಟು ವರ್ಷ ಏನ್ ಕ್ವಶನ್ನ ಕೇಳಿದ್ದೇನೆ, ಎರಡ್ ಸಾವಿರದ ಹತ್ತೊಂಬತ್ತು ಹದಿನೇಳರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲಾನು ನಿಮಗೆ ಹಾಕಿ ಮಾಡಿದ್ದೀನಿ. ಸೊ ಈಗ ನೆಕ್ಸ್ಟ್ ಚಾಪ್ಟರ್ ಬಂದು ಪೊಲಿಟಿಕಲ್ ಸೈನ್ಸು. ಇದನ್ನ ನಾನು ಮತ್ತೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಸೊ ಯಾರಿಗಾದ್ರೂ ಇಂಗ್ಲೀಷಲ್ಲಿ ಎಕ್ಸ್ಪ್ಲನೇಷನ್ ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಹಾಕಿ, ಇಂಗ್ಲೀಷಲ್ಲಿ ಬೇಕು ಅಂತ ಇಂಗ್ಲೀಷಲ್ಲಿ ಕೂಡ ಮಾಡ್ಕೊಡ್ತೀನಿ. So my intention is to you have to score good marks in social social as well as in all examination. ಎಲ್ಲ ಎಕ್ಸಾಮ್ ಚೆನ್ನಾಗಿ ಮಾಡ್ಬೇಕು, ಸೋಷಲ್ ಅಂತಲ್ಲ. ನಾನು ಸೈನ್ಸ್ ಮ್ಯಾಥ್ಸ್ ಟೀಚರ್ ಅಪ್ಪ, ನಾನು ಸೈನ್ಸ್ ಸೋಷಲ್ ಮಾಡ್ತಿಲ್ವಾ? ಸೊ ನನ್ನ ಇಂಟೆನ್ಷನ್ ಏನು, you have to score good marks in all subject. ನಿಮ್ಗೆ ಯಾವುದೇ ಸಬ್ಜೆಕ್ಟು ಬೇಕಾದ್ರೆ ಹೇಳಿ, ನಾನು ನೋಟ್ಸು ಕಳಿಸ್ತೀನಿ ಅಥವಾ ಕ್ಲಾಸು ಮಾಡ್ಕೊಡ್ತೀನಿ. So my intention is to score good marks in all the subject. Thanks for watching my channel Brainy Bench, and please tell tell to others, ಬೇರೆಯವ್ರಿಗೆ ಹೇಳಿ ಅವ್ರನ್ನು ಬೆಳೆಸಿ. Thanks for watching.